ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಅಪ್ಲೈಡ್ ಕೋರ್ಸಸ್ಸಲ್ಲಿ PCMB ಮಾತ್ರ ಬಂದಿದೆ, ನಮಗೆ UG NEET, AYUSH, dental, medical ಅಂತ ತೋರಿಸ್ತಾ ಇಲ್ಲ, ನಾವು ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು? ಇಲ್ಲಿ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಎರಡು ರೀತಿಯ ವಿದ್ಯಾರ್ಥಿಗಳು ಇರ್ತೀರ. ಒಂದು KCET ಕೋರ್ಸ್ಗಳಿಗೆ ಮಾತ್ರ ಆಸಕ್ತಿ ಹೊಂದಿದ್ದೀವಿ, ಇನ್ನೊಂದು KCET plus NEET ಎರಡೂ ಕೂಡ ಆಸಕ್ತಿ ಹೊಂದಿದ್ದೀವಿ. ಈಗ ನಾವು ನೀಟ್ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ, ಮುಂದೆ ನಾವು ನೀಟ್ ಕೌನ್ಸಿಲಿಂಗಲ್ಲಿ ಭಾಗವಹಿಸ್ತಾ ಇದ್ದೀವಿ, ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ನೀಟ್ ಕೌನ್ಸಿಲಿಂಗಲ್ಲಿ ಕೂಡ ಭಾಗವಹಿಸೋರಿದ್ದೇವೆ ಅಂತ ಇದ್ದಲ್ಲಿ ಇಲ್ಲಿ UG NEET ಕೂಡ ನೀವು ಸೆಲೆಕ್ಟ್ ಮಾಡೋದಿರುತ್ತೆ. ಉಳಿದಂತೆ ನಮಗೆ PCMB ಮಾತ್ರ ಆಸಕ್ತಿ ಇದೆ, ಓನ್ಲಿ KCET ಕೋರ್ಸ್ಗಳಿಗೆ ಮಾತ್ರ, ಅಂದರೆ ಇಂಜಿನಿಯರಿಂಗ್ ಆಗಿರಲಿ, B pharma, D pharma, agri, veterinary ಹಾಗೂ ನರ್ಸಿಂಗ್ ಈ ರೀತಿಯ ಕೋರ್ಸ್ಗಳಿಗೆ ಮಾತ್ರ ಆಸಕ್ತಿ ಇದೆ ಅಂತ ವಿದ್ಯಾರ್ಥಿಗಳಿಗೆ PCMB ಮಾತ್ರ ಇದರಲ್ಲಿ ಓಕೆ. ಒಂದು ವೇಳೆ ನಿಮಗೆ UG ನೀಟಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, UG ನೀಟಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡೋರಿದ್ದೀರಾ, ಮುಂದೆ UG NEET ಕೌನ್ಸಿಲಿಂಗಲ್ಲಿ ವಹಿಸೋರಿದ್ದೀರಾ ಅಂತ ಇದ್ದಲ್ಲಿ ಇಲ್ಲಿ UG NEET dental, AYUSH medical ಅಂತ ಕೂಡ ಇಲ್ಲಿ ಬರಬೇಕಾಗತ್ತೆ. ಹಾಗಾದರೆ ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ಓಕೆ, ಅದರ ಬಗ್ಗೆ ಈಗ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಸಿಗಲಿದೆ, ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು. ವಿದ್ಯಾರ್ಥಿಗಳು ಗಮನವಹಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಅಪ್ಲಿಕೇಶನ್ ಹಾಕಿ ಪೇಮೆಂಟ್ ಕೂಡ ಮಾಡಿದ್ದೀರಾ ಅವರಿಗೂ ಕೂಡ ತಿದ್ದುಪಡಿ ಮಾಡಲು ಅವಕಾಶವಿದೆ. ಯಾವುದೇ ರೀತಿಯ ಗೊಂದಲ ಬೇಡ. ಎಲ್ಲ ವಿದ್ಯಾರ್ಥಿಗಳೇ ಗಮನವಹಿಸಿ, ನಿಮಗೆ CET plus NEET ಎರಡೂ ಆಸಕ್ತಿ ಇದ್ದರೆ ನೀವು ಈ ರೀತಿ ಸೆಲೆಕ್ಟ್ ಮಾಡ್ಕೋಬೋದು. ಓನ್ಲಿ PCMB ಮಾತ್ರ ಆಸಕ್ತಿ ಇದ್ದರೆ PCMB ಮಾತ್ರ ಬಿಡಿ. ಒಂದು ವೇಳೆ ನೀಟ್ ಕೂಡ ಆಸಕ್ತಿ ಇದ್ದರೆ ನೀವು ಈ ಒಂದು ಕೋರ್ಸಿನ ಬಗ್ಗೆ ಅಪ್ಡೇಟ್ ಕೂಡ ಮಾಡ್ಕೋಬೇಕಾಗತ್ತೆ. KCET ವೆಬ್ಸೈಟಲ್ಲಿ ಅದು ತಿದ್ದುಪಡಿಗೆ ಅವಕಾಶ ಕೂಡ ಕೊಟ್ಟಿದ್ದಾರೆ. 24-2-2025ರವರೆಗೆ ಅವಕಾಶ ಕೂಡ ಇದೆ. ಓಕೆ, ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅವರು ಇಲ್ಲಿ proceed to login for registered users ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಹಾಗೂ ಪಾಸ್ವರ್ಡ್, ಯಾವ್ದು ಪಾಸ್ವರ್ಡ್ ಎಂಟರ್ ಮಾಡಿರ್ತೀರ ಆ ಒಂದು ಪಾಸ್ವರ್ಡ್ ಇಲ್ಲಿ ಯಾವ್ದು ಬರೆದುಕೊಂಡಿರ್ತೀರ ಆ ಒಂದು ಪಾಸ್ವರ್ಡಲ್ಲಿ ಸರಿಯಾಗಿ ಎಂಟರ್ ಮಾಡಿ. ಇಲ್ಲಿ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ನೀವು ಇಲ್ಲಿ ಲಾಗಿನ್ ಯೂಸಿಂಗ್ OTP ಅಂದರೆ ಲಾಗಿನ್ ಯೂಸಿಂಗ್ OTP ಅಂತ ಕೊಡಬೇಕು. OTP ಅಂತ ಕೊಟ್ಟ ತಕ್ಷಣ ನಿಮ್ಮ ಮೊಬೈಲ್ಗೆ, ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು ನಂಬರ್ ಎಂಟರ್ ಮಾಡಿದ ತಕ್ಷಣ ಯಾವ ರೀತಿ ಇಂಟರ್ಫೇಸ್ ಬರುತ್ತೆ ನೋಡೋಣ. ಹಂತ ಹಂತವಾಗಿ ಈ ರೀತಿಯೇ ಮಾಡ್ಕೋಬೇಕಾಗತ್ತೆ. ನೀವು ಲಾಗಿನ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಲೆಫ್ಟ್ ಸೈಡಲ್ಲಿ ಈ ರೀತಿ ಒಂದು ಇಂಟರ್ಫೇಸ್ ಇರುತ್ತೆ. ಇದರಲ್ಲಿ general detail, eligibility clause, reservation, study detail, NRI award, upload signature and course detail and application print ಅಂತ ಇರುತ್ತೆ. ಡೈರೆಕ್ಟಾಗಿ ಈ ಒಂದು ಕೋರ್ಸ್ ಡೀಟೇಲನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕೋರ್ಸ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ನಾನು CET ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಬಯಸುತ್ತೇನೆ ಅಂತದಲ್ಲಿ ಎಸ್ ಕೊಡ್ತೀರಾ. ಇಲ್ಲಿ ಕೆಳಗಡೆ ಆದ್ಯತೆ ಭಾಷಾ ಪತ್ರಿಕೆಯನ್ನು ಸೆಲೆಕ್ಟ್ ಮಾಡಿ ಅಂತ ಇರುತ್ತೆ. ಅಂದರೆ select preferred language question paper ಅಂತ ಇರುತ್ತೆ. ಇಲ್ಲಿ ಆಟೋಮೆಟಿಕ್ಕಾಗಿ ಇಂಗ್ಲೀಷೇ ಇರುತ್ತೆ, ಅಷ್ಟೇ ಬಿಡಿ, ಇಂಗ್ಲೀಷೇ ಇರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಅದು ಕ್ವಶನ್ ಪೇಪರ್ ಮೀಡಿಯಂ ಇಂಗ್ಲೀಷೇ ಇರುತ್ತೆ. ಓಕೆ, ಅದರಲ್ಲಿ ಏನೂ ಚೇಂಜಸ್ ಮಾಡಲು ಹೋಗಬೇಡಿ.
ಇಲ್ಲಿ ಪರೀಕ್ಷೆ ಬರೆಯಲು ಬಯಸುವ ವಿಷಯಗಳು ಕೋರ್ಸನ್ನು ಆಯ್ಕೆ ಮಾಡಿ. ಒಬ್ಬ ವಿದ್ಯಾರ್ಥಿಗಳಿಗೆ PCM ಆಸಕ್ತಿ ಇರುತ್ತೆ, PCM ಮಾಡಿರ್ತೀರ, PCB ಆಸಕ್ತಿ ಇರುತ್ತೆ, PCB ಮಾಡಿರ್ತೀರ, ಅಥವಾ PCMB ಎಲ್ಲ ಕೋರ್ಸ್ಗಳಿಗೆ ಅನ್ವಯವಾಗುವಂತೆ ನೋಡಿ ಏನೇನು ಕೊಟ್ಟಿದ್ದಾರೆ, physics, chemistry, mathematics, biology for all courses ಅಂತ ಕೊಟ್ಟಿದ್ದಾರೆ. ಎಲ್ಲ ಕೋರ್ಸಿಗೂ ಕೂಡ ಅನ್ವಯವಾಗ್ತಾ ಇದ್ದರೆ ನೀವು ಇಲ್ಲಿ PCMB ಅಂತ ಮೊದಲಿಗೆ ಸೆಲೆಕ್ಟ್ ಮಾಡಿ ಇಲ್ಲಿ ಅಪ್ಲೈ ಅಂತ ಕೊಡಬೇಕು. ವಿದ್ಯಾರ್ಥಿಗಳು ಗಮನವಹಿಸಿ, ಇಲ್ಲಿ PCMB ಅಂತ ಕೊಟ್ಟು ಇಲ್ಲಿ ಅಪ್ಲೈ ಅಂತ ಕೊಟ್ಟಾಗ ಇಲ್ಲಿ ಕೋರ್ಸ್ ID 3 ಅಂತ ಬರುತ್ತೆ, PCMB ಅಂತ ಬರುತ್ತೆ. ಓಕೆ, ಇದಾದ ನಂತರ ಒಂದು ಸಲ ಎಸ್ ಮಾಡಿರ್ತೀರ, ಎರಡನೇ ಸಲ ನೋ ಅಂತ ಮಾಡಿ ಇಲ್ಲಿ ರೈಟ್ ಮಾರ್ಕ್ ಮಾಡಿ ನೀವು ಅಪ್ಲೈ ಅಂತ ಕೊಟ್ಟಾಗ ಟಿಕ್ ಮಾಡಿ ಅಪ್ಲೈ ಅಂತ ಕೊಟ್ಟಾಗ ಇಲ್ಲಿ PCMB 3 course ID, ಆಮೇಲೆ ಆರನೇದು UG NEET medical dental AYUSH ಅಂತ ಎರಡು ID ಕೂಡ ಅಲ್ಲಿ ತೋರಿಸುತ್ತೆ. ಆವಾಗ ಅಪ್ಲೈ ಅಲ್ಲಿ ಮಾಡಿರ್ಬೇಕಾಗತ್ತೆ, ಅಪ್ಲೈ ಮಾಡಿರ್ತೀರ. ಆಮೇಲೆ ಇಲ್ಲಿ ವಿದ್ಯಾರ್ಥಿಗಳು ಗಮನವಹಿಸಬೇಕು, ಇಲ್ಲಿ UG NEET ಹಾಗೂ UGCET ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ನಿಮಗೆ ತಿಳಿಸಿದ್ದೀನಿ. ಒಂದ್ಸಲ PCMB select ಮಾಡಿ ಅಪ್ಲೈ ಮಾಡಬೇಕು, ಆಮೇಲೆ ನೋ ಅಂತ ಕೊಟ್ಟು UG NEET medical dental AYUSH ಅಂತ ಸೆಲೆಕ್ಟ್ ಮಾಡಿ ಅಪ್ಲೈ ಅಂತ ಕೊಡಬೇಕು. ಎರಡು ಕೋರ್ಸ್ ಕೂಡ ಅಪ್ಲೈ ಆಗುತ್ತೆ. ಆಮೇಲೆ ಅದರ ಮುಂದಿನ ಭಾಗ exam centre detail for UGCET applied candidates ಅಂತ ಇದೆ. ಯಾವೆಲ್ಲ ವಿದ್ಯಾರ್ಥಿಗಳು ಅಗ್ರಿಕಲ್ಚರ್ ಕೋಟಾದಲ್ಲಿ ಆಸಕ್ತಿ ಹೊಂದಿದ್ದೀರಾ, ನಿಮ್ಮ ಒಂದು ತಂದೆ ಅಥವಾ ತಾಯಿಯ ಹೆಸರಿನಿಂದ ಜಮೀನು ಹೊಂದಿದ್ದೀರಾ, ಅವರಲ್ಲಿ ಎಸ್ ಅಂತ ಕೊಟ್ಟು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ಎಲ್ಲಿ ತೆಗೆದುಕೋತೀರಾ ಅನ್ನೋ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಓಕೆ, ಈ ಒಂದು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಅದಕ್ಕೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಅಫಿಡವಿಟ್ 1 ಅಂದ್ರೇನು, ಅಫಿಡವಿಟ್ 2 ಏನು, ಸ್ಯಾಲ್ರಿ ಸರ್ಟಿಫಿಕೇಟ್ ಏನು, ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದಿರುತ್ತೆ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೆ ಬೇಡ, ಅಪ್ಡೇಟ್ ಕೂಡ ನಿಮಗೆ ಹಂತ ಹಂತವಾಗಿ ತಿಳಿಸ್ತೇನೆ. ಒಟ್ಟಿನಲ್ಲಿ ಈಗ ನಿಮಗೆ ಎಸ್ ಮಾಡಿಕೊಂಡು ಇಲ್ಲಿ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ನೀವು ಒಂದು ಎಕ್ಸಾಮ್ ಸೆಂಟರ್ನನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಪ್ರಿಯಾರಿಟಿ ಫಾರ್ ಎಕ್ಸಾಮ್ ಸೆಂಟರ್ ಅಂತ ಇದೆ. ಇದು ಅತಿ ಮುಖ್ಯವಾಗಿ ಒಂದು ವೇಳೆ ನೀವು ಎಕ್ಸಾಮ್ ಪ್ರಿಯಾರಿಟಿ ಚೇಂಜ್ ಮಾಡೋರಿದ್ರೆ ಚೇಂಜ್ ಕೂಡ ಮಾಡ್ಕೋಬೋದು. ಒಂದು ವೇಳೆ ಚೇಂಜ್ ಮಾಡೋ ಆಸಕ್ತಿ ಇಲ್ಲ ಅಂದರೆ ಅಷ್ಟೇ ಬಿಡ್ಬೋದು. ಅದನ್ನು ಒಂದ್ಸಲ ಸರಿಯಾಗಿ ಸೆಲೆಕ್ಟ್ ಮಾಡಿದೆ ಇಲ್ಲ ಅನ್ನೋ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಓಪನ್ ಮಾಡಿದಾಗ ಮತ್ತೆ ಈ ಕಡೆ ಸೈಡಲ್ಲಿ ತೋರಿಸ್ತಾ ಇರುತ್ತೆ. ಇನ್ನೊಂದ್ಸಲ ನೀವು ಸರಿಯಾಗಿ ಎಂಟರ್ ಮಾಡಿದ್ರ ಬಗ್ಗೆ ಇನ್ನೊಂದ್ಸಲ ಚೆಕ್ ಮಾಡಿಕೊಂಡು ಅಲ್ಲಿ ಇನ್ನೊಂದ್ಸಲ ಎಂಟರ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇಲ್ಲಿ ವಿಜಯಪುರ ಅಂತ ಇದ್ದರೆ ಇಲ್ಲಿ ವಿಜಯಪುರ ಅಂತ ಸೆಲೆಕ್ಟ್ ಮಾಡಿಕೊಂಡು ಈ ಕಡೆ ಕಲಬುರಗಿ ಅಂತ ಮೊದಲೇ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ. ಅದೇ ರೀತಿ ಇನ್ನೊಂದ್ಸಲ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ವಿದ್ಯಾರ್ಥಿಗಳು ಗಮನಿಸಿ, ಇಲ್ಲಿ ಸರಿಯಾದಂಥ ಒಂದು ಎಕ್ಸಾಮ್ ಸೆಂಟರನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಡೈರೆಕ್ಟಾಗಿ ಪ್ರಿಂಟೌಟ್ ತೆಗೆದುಕೊಳ್ಬೇಡಿ. ಆಮೇಲೆ ಇಲ್ಲಿ ನೆಕ್ಸ್ಟ್ ಪೇಜ್ ಅಂತ ಕ್ಲಿಕ್ ಮಾಡಬೇಕು. ಓಕೆ, ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಆಮೇಲೆ ನೆಕ್ಸ್ಟ್ ಪೇಜ್ ಮುಂದುವರಿಸಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಈ ರೀತಿ ಪ್ರಿಂಟ್ ಅಪ್ಲಿಕೇಶನ್ ಅಂತ ಬರುತ್ತೆ. Click here to print final application ಅಂತ ಇರುತ್ತೆ. ಇಷ್ಟೆಲ್ಲ ಅಪ್ಡೇಟನ್ನು ಸರಿಯಾಗಿ ಮಾಡಿಕೊಂಡಾಗ ನೀವು ಫೈನಲ್ ಪ್ರಿಂಟೌಟ್ ಇನ್ನೊಂದು ಸಲ ತೆಗೆದುಕೊಳ್ಳಿ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಅಪ್ಡೇಟ್ ಮಾಡಿಕೊಳ್ಳೋದಿದೆ ಆ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಈ ರೀತಿ click here to final printout application ಅಂತ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿ PDF ಅನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಜೋಪಾನವಾಗಿ ಇಟ್ಕೊಳ್ಳಿ. ಮುಂದೆ ವೆರಿಫಿಕೇಷನ್ ಟೈಮಲ್ಲಿ ಅದನ್ನು ಹಾಜರುಪಡಿಸಬೇಕಾಗತ್ತೆ. ಆ ಒಂದು ಅಪ್ಲಿಕೇಶನಲ್ಲಿ ಎಲ್ಲ ಸರಿಯಾಗಿ ಅಪ್ಡೇಟ್ ಮಾಡಿಕೊಂಡಾಗ ಮತ್ತೊಂದು ಸಲ ಪ್ರಿಂಟೌಟ್ ತೆಗೆದುಕೊಂಡಿರ್ತಾರಲ್ಲ, ಅದರಲ್ಲಿ ಅಪ್ಲೈಡ್ ಕೋರ್ಸಸ್ ಬಗ್ಗೆ ಗಮನವಹಿಸಿ. ಅಲ್ಲಿ PCMB ಮೊದಲೇ ಒಂದೇ ಇತ್ತು, ಆ PCMB ಜೊತೆ ಈಗ UG NEET medical dental AYUSH ಕೂಡ ಆ್ಯಡ್ ಆಗಿದೆ. ಈ ರೀತಿ ಸಕ್ಸಸ್ಫುಲ್ ಆಗಿ ಅಪ್ಡೇಟನ್ನು ಮಾಡ್ಕೊಳ್ಳಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಒಟ್ಟಿನಲ್ಲಿ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಳಿ. ಮುಂದಿನ ಹಂತ ಏನಿರುತ್ತೆ ಅದ್ರ ಬಗ್ಗೆ ನಾನು ಹಂತ ಹಂತವಾಗಿ ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.